ಮೊದಲು MatsyaAvatara ಆದದ್ದು. ಅದು ಯಾವಾಗ ಅಂದರೆ ಇನ್ನೂ ವೈವಸ್ವತ ಮನ್ವಂತರ ಪ್ರಾರಂಭ ಆಗುವ ಮುಂಚೆ, ಚಾಕ್ಷುಷ ಮನ್ವಂತರ ಮುಗಿದು ವೈವಸ್ವತ ಮನ್ವಂತರ ಪ್ರಾರಂಭ ಆಗುವ ಮಧ್ಯದ ಪ್ರಳಯ ಕಾಲದಲ್ಲಿ ಚಾಕ್ಷುಷಾಂತರ ಸಂಪ್ಲವೇ ಮೀನಾವತಾರ. ಅದನ್ನ ವೈವಸ್ವತ ಮನ್ವಂತರಕ್ಕೆ ಸಂಬಂಧಪಟ್ಟದ್ದು. ವೈವಸ್ವತ ಮನುವನ್ನು ಉದ್ಧಾರ ಮಾಡುವುದಕ್ಕೋಸ್ಕರ ಅವನನ್ನು ದೋಣಿಯಲ್ಲಿ ಕೂಡಿಸಿ ಕರೆದುಕೊಂಡು ಹೋದ ರೂಪ. ಆದ್ದರಿಂದ ಚಾಕ್ಷುಷ ಮನ್ವಂತರ ಮುಗಿದ ಮೇಲೆ ಇದು ಸಂಬಂಧ ವೈವಸ್ವತ ಮನ್ವಂತರಕ್ಕೆ. ಇನ್ನು ವೈವಸ್ವತ ಮನ್ವಂತರ ಪ್ರಾರಂಭ ಆಗುವ ಮುಂಚೆ ವೈವಸ್ವತ ಮನುವನ್ನು ಬದುಕಿಸಿದ ರೂಪ ಮತ್ತು ವೇದವನ್ನು ಅಪಹಾರ ಮಾಡಿದಂಥ ಅಸುರನನ್ನು ಸಂಹಾರ ಮಾಡಿ ಬ್ರಹ್ಮನಿಗೆ ಮತ್ತೆ ವೇದವನ್ನು ಮರಳಿಕೊಟ್ಟ ರೂಪ. ವೇದವನ್ನು ಅಪಹಾರ ಮಾಡುವುದು ಅಂದರೆ ಏನು? ಭಗವಂತ ವೇದವನ್ನು ಮರಳಿ ಕೊಡುವುದು ಅಂದರೆ ಏನು? ಬ್ರಹ್ಮದೇವರು, ಇದು ಪುರಾಣದಲ್ಲೆಲ್ಲ ನೋಡಿದರೆ ಸ್ವಲ್ಪ ಗೊಂದಲವೇ. ಇದು ಮೊದಲು ಮಥನ ಮಾಡಿದರೆ, ಪುರಾಣಗಳ ಮಥನ ಮಾಡಿದರೆ ಮೊದಲು ಬರುವ ವಿಷಯಗಳಲ್ಲಿ ಇದು ಒಂದು. ವೇದವನ್ನು ವೇದ ನಿದ್ರೆ ಮಾಡಿದ್ದಾಗ, ಬ್ರಹ್ಮದೇವರು ನಿದ್ರೆ ಮಾಡಿದ್ದಾಗ ವೇದವನ್ನು ಅಪಹಾರ ಮಾಡಿಕೊಂಡು ಹೋದಂತೆ ಅಸುರ. ಇವನು ಎಚ್ಚರ ಆಗುವಾಗ ವೇದ ಪುಸ್ತಕ ಇಲ್ಲ ವ್ಯಾಸಪೀಠದಲ್ಲಿ. ಅಯ್ಯೋ, ಇದರಿಂದ ನೋಡೋದಿಲ್ಲ, ವೇದದ ಪುಸ್ತಕ ಇಲ್ಲ, ಶಾಂತಿ ಪಾಠ ಆಗೋದು ಹೇಗೆ? ಹೀಗೋ ಏನು ವೇದವನ್ನು ಅಪಹಾರ ಮಾಡುವುದು ಅಂದರೆ ಏನು? ವೇದ ಅಂದ್ರೆ ನಮಗೆ ಗೊತ್ತಿರುವ ಎರಡು, ಒಂದೋ ವೇದದ ಪುಸ್ತಕ, ಒಂದೋ ವೇದದ ನಾಲೆಜ್, ವಿಸ್ಡಮ್, ಎರಡೇ ತಾನೇ. ಮೂರನೇದು ವೇದ ಅಂತ ಹೇಳಲಿಕ್ಕೆ ಬರುತ್ತೋ? ಹಾ, ವಿಸ್ಡಮ್ ಅನ್ನ ಅಪಹಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಅವನ ತಲೆ ಒಳಗಿದ್ದನ್ನೆಲ್ಲ ವೇದದ ನಾಲೆಜ್ ಅನ್ನು ಕಿತ್ತುಕೊಂಡು ಹೋಗೋದು ಅಲ್ಲ. ಪುಸ್ತಕ ಅಪಹಾರ ಮಾಡೋದು, ಪುಸ್ತಕ ಅಪಹಾರ ಮಾಡೋದು ಏನು? ಬ್ರಹ್ಮ ಬ್ರಹ್ಮ ಅಲ್ಲಿ ಬ್ರಹ್ಮ ಸತ್ಯಲೋಕದಲ್ಲಿ ವೇದ ಪುಸ್ತಕ ಬರೆದಿಟ್ಟಿದ್ನೇನು ಮರೆತು ಹೋಗುತ್ತೆ, ಇಲ್ಲಿಂದ ಬರೆದಿಟ್ಟಿದ್ದನ್ನು ಕದ್ಕೊಂಡು ಹೋದ್ನೇನು ಅವನು ಕದ್ಕೊಂಡು ಹೋಗಿ ಸಮುದ್ರದಲ್ಲಿ ಇಟ್ಟರೆ ನೆನೆದು ಹೋಗುತ್ತೆ, ಅದು ಪುಸ್ತಕ ಉಳಿಯುವುದು ಹೇಗೆ ಅದು ಕೊಂಡು ಹೋಗೋದು? ಅಂದ್ರೆ ವೇದವನ್ನು ಅಪಹಾರ ಮಾಡೋದು ಅಂದ್ರೆ ಏನು? ವೇದ ಅಂದರೆ ನಾಲೆಜೋ ಪುಸ್ತಕವೋ? ಎರಡೂ ಅಪಹಾರ ಮಾಡ್ಲಿಕ್ಕೆ, ಪುಸ್ತಕ ಆದರೆ ಅಪಹಾರ ಮಾಡೋ, ಅಲ್ಲಿ ಪುಸ್ತಕ ಇರಲಿಲ್ಲ, ನಾಲೆಜ್ ಅಪಹಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅಸುರ ಅಪಹಾರ ಮಾಡುವುದೇನು, ಇವನು ಅವನ ಕೈಯಿಂದ ಕಿತ್ತು ತಂದು ಕೊಡೋದೇನು? ನಾಲೆಜ್ ಅವನ ಕಿತ್ತು ಇವನು ತಂದು ಕೊಡ್ಲಿಕ್ಕೆ ಬರುತ್ತೇನು? ವೇದ ಇದಕ್ಕೆ ನಮಗೆ ಪುರಾಣಗಳು ಅರ್ಥವಾಗಬೇಕಾಗಿದ್ದರೆ ಮೊದಲು ಒಂದು ಬೇಸಿಕ್ ಟೆಕ್ನಿಕ್ ಗೊತ್ತಿರಬೇಕು. ಅಭಿಮಾನಿ ವ್ಯಪದೇಶಸ್ತು ವಿಶೇಷಾನುಗತಿಭ್ಯಾಂ. ಎಲ್ಲ ಶಬ್ದಗಳು ಅಭಿಮಾನಿ ದೇವತೆಗಳನ್ನು ಹೇಳ್ತಾವೆ ಪುರಾಣದಲ್ಲಿ, ಶಾಸ್ತ್ರಗಳಲ್ಲಿ ಅಂದರು. ಅದನ್ನ ವೇದವನ್ನು ಕದಿಯುವುದು ಅಂದರೆ ವೇದಾಭಿಮಾನಿ ದೇವತೆಗಳನ್ನು ಕದಿಯುವುದು ಅಷ್ಟೇ. ದೇವತೆಗಳನ್ನು ಕದಿಯುವುದು. ವೇದಾಭಿಮಾನಿ ದೇವತೆಗಳನ್ನು ಕದ್ದಾಗ ವೇದದ ಪ್ರಸಾರಕ್ಕೆ ಬೇಕಾಗಿರ್ತಕ್ಕ ವ್ಯವಸ್ಥೆ ಸ್ಥಗಿತವಾಯಿತು. ಆಗ ಭಗವಂತ ಆ ಮತ್ಸ್ಯರೂಪಿಯಾಗಿ ಹೋಗಿ ಆ ಅಸುರನನ್ನು ಕೊಂದು ವೇದಾಭಿಮಾನಿ ದೇವತೆಗಳನ್ನು ಬಿಡಿಸುವುದು ಹೊರತು ವೇದದ ಪುಸ್ತಕ ಬಿಡಿಸೋದಲ್ಲ. ವೇದದ ಪುಸ್ತಕ ಅವನು ಕದ್ಕೊಂಡು ಹೋದ, ಮತ್ತೆ ಇವನು ಹಿಡ್ಕೊಂಡು ಬಂದು ಪುನಃ ಬ್ರಹ್ಮನಿಗೆ ಪುಸ್ತಕ ಕೊಟ್ಟ. ಇನ್ನು ಬಿಸಾಡಿ ಹಾಕ್ಬೇಡ, ಇನ್ನೊಮ್ಮೆ ಬಿಸಾಡಿ ಹಾಕಿದ್ರೆ ನಾನು ಮತ್ತೆ MatsyaAvatara ತಾಳುವುದಿಲ್ಲ ಅಂತ ಹೇಳಿದ ಅಂತ ಅರ್ಥ ಅಲ್ಲ ಅದಕ್ಕೆ. ಆದ್ದರಿಂದ ಅವನು ಮೀನನಾದ. ಮೀನ ಅಂದ್ರೆ ಮೀನು, ಅಲ್ಲ ಮೀನ ಅಂದ್ರೆ ಏನು? ಮೀನ ಅಂದ್ರೆ ಮೀನು, ಹಾಗಂದ್ರೆ ಏನು? ಮೀನ ಅಂದ್ರೆ ನಿಜವಾಗಿ ಮೀನ ಅನ್ನೋ ಶಬ್ದಕ್ಕೆ ಮೀನ್ ಹಿಂಸಾಯ ಅಂತ ಧಾತು. ಇದೆಲ್ಲ ಒಂದು ವಿಶೇಷಣ ಕೊಡ್ತಾರೆ ನೋಡಿ ಮುಂದೆ, ಅದಕ್ಕೆ ಅನುಗುಣವಾದ ಮೀನ ಅಂದ್ರೆ ಮೀನಾತೀತಿ ಮೀನಃ, ಏನು ಅಂದ್ರೆ ಹಿಂಸೆ ಮಾಡುವವನು ಅಂತ. ಹೌದಾ? ಭಗವಂತ ಹಿಂಸೆ ಮಾಡುವವನು ಯಾರನ್ನ? ದುಷ್ಟಶಕ್ತಿಯನ್ನು ನಾಶ ಮಾಡುವವನು. ಅದಕ್ಕೆ ವೇದವನ್ನು ಅಪಹಾರ ಮಾಡಿದವನನ್ನ ನಾಶ ಮಾಡಿದವ, ಇದು ಬಲಕಾರ್ಯ. ಮೀನ ಅಂದ್ರೆ ನಾಶ ಮಾಡುವವನು ಅಂತಲೇ ಅರ್ಥ, ದುಷ್ಟಶಕ್ತಿಯನ್ನು ನಾಶ ಮಾಡುವವ. ಆದರೆ ಮೀ ಇನ, ಮೀ ಅಂದ್ರೆ ಮೀ ಅಂದ್ರೆ ಇಂಗ್ಲಿಷ್ನ ಮೀ ಅಲ್ಲ, ಸಂಸ್ಕೃತದ ಮೀ. ಮಾ ಅಂದ್ರೆ ಜ್ಞಾನ, ಮೀ ಅಂದ್ರೆ ಜ್ಞಾನಿಗಳು, ಜ್ಞಾನಿಗಳಿಗೆ ಇನ. ಅವನು ಅಜ್ಞಾನಿಗಳಿಗೆ ಮೀನ, ಜ್ಞಾನಿಗಳಿಗೆ ಮೀ ಪ್ಲಸ್ ಇನ. ಮಾ ಅಂದ್ರೆ ಜ್ಞಾನ, ಮೀ ಅಂದ್ರೆ ಜ್ಞಾನಿ, ಜ್ಞಾನಿಗಳಿಗೆ ಇನ. ಜ್ಞಾನಿಗಳಿಗೋಸ್ಕರ ಅಜ್ಞಾನಿಗಳನ್ನು ಹಿಂಸೆ ಮಾಡ, ಅಜ್ಞಾನದ ನಾಶ, ಅಧರ್ಮದ ನಾಶ, ಅದಕ್ಕೋಸ್ಕರ ಧರ್ಮ ಸಂಸ್ಥಾಪನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಐನ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ. ದುಷ್ಟಶಕ್ತಿಯ ನಾಶ ಯಾಕೆಂದ್ರೆ ಸಚ್ಶಕ್ತಿಯ ಉತ್ಥಾನಕ್ಕೋಸ್ಕರ. ಆದ್ರಿಂದ ಅವನ ಮೀಗಳಿಗೆ ಇನ, ಜ್ಞಾನಿಗಳಿಗೆ ಸ್ವಾಮಿ. ಆದ್ದರಿಂದ ದುಷ್ಟರಿಗೆ ಮೀನ, ಮೀನಾತಿ ಆಯಿತು. ಮತ್ಸ್ಯ ರೂಪದಿಂದ ವೈ ಸ್ವಯ ವೈವಸ್ವತ ಮನುವನ್ನು ಉದ್ಧಾರ ಮಾಡಿದ, ವೇದೋದ್ಧಾರ ಮಾಡಿದ.